ಹಾಯ್, ನಮಸ್ತೆ, welcome back to my YouTube channel Madavi's Kannada vlogs. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಮಂಗಳವಾರ. ನಾನು ಬೆಳಗ್ಗೆನೆ ಐದೂವರೆಗೆ ಎದ್ದು ಬ್ರಷ್ ಎಲ್ಲ ಮಾಡಿ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಬಂದು ಸ್ವಲ್ಪ ನಾನು ತಲೆಗೆ ಎಣ್ಣೆ ಇಕ್ಕೊಂಡೆ. ಯಾಕಂದರೆ ನನಗೆ ಸ್ವಲ್ಪ ತಲೆ ನೋವ್ತಾ ಇತ್ತು. ಹಾಗಾಗಿ ಎಲ್ಲ ಇದು ಮಾಡಿ ಆಮೇಲೆ ನಾನು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡಿಬಿಟ್ಟು ನಾನು ಇವತ್ತು ನಮ್ಮ ಮನೇಲಿ ಪಿತೃಪಕ್ಷ ಮಾಡ್ತಾ ಇದ್ದೀವಿ, ಹಿರಿಯರಿಗೆ ಧೂಪ ಹಾಕೋದು. ಹಾಗಾಗಿ ಇವಾಗ ಸ್ನಾನ ಎಲ್ಲ ಮುಗ್ದು ದೇವ್ರಿಗೆ ಪೂಜೆ ಎಲ್ಲ ಮಾಡಿ ಅಡುಗೆ ಮಾಡೋಕ್ಕೆ ಬಂದಿದ್ದೀನಿ. ಯಾಕಂದರೆ ನಾವು ಅವತ್ತಿನ ದಿವಸ ಅಡುಗೆ ಎಷ್ಟು ಬೇಗ ಮಾಡಬೇಕು ಅನ್ಕೊಂತೀವೋ ಅಷ್ಟು ಲೇಟ್ ಆಗುತ್ತೆ. ಹಾಗಾಗಿ ಬೇಗ ಬೇಗ ಮಾಡೋಣ ಅಂದ್ಬಿಟ್ಟು ಬೇಗ ಮಾಡ್ತಾ ಇದ್ದೀನಿ. ಒಂದೊಂದೇ ಒಂದೊಂದಕ್ಕೆ ಮಸಾಲೆ ರುಬ್ಕೋತಾ ಇದ್ದೀನಿ. ನಾನು ಎಲ್ಲದಕ್ಕೂ ಒಂದೇ ಸತಿ ಮಸಾಲೆ ರುಬ್ಕೊಳಲ್ಲ. ಮಟನ್ ಸಾಂಬಾರ್ಗೆ ಬೇರೆ, ಮತ್ತು ಕಾಳುಗೊಜ್ಜಿಗೆ ಬೇರೆ, ಚಿಕನ್ ಗ್ರೇವಿಗೆ ಬೇರೆ. ಅದು ಅವಾಗ ನನಗೆ ಯಾವ ಮಸಾಲೆ ಬೇಕೋ ಅವಾಗ ನಾನು ರುಬ್ಕೋತೀನಿ. ಎಲ್ಲ ಒಂದೇ ಸತಿ ನಾನು ರುಬ್ಕೊಳಲ್ಲ. ಇವತ್ತಿನ ರೆಸಿಪಿ ಏನೇನೆಂದರೆ mutton sambar, chicken gravy, chicken ಕಾಳುಗೊಜ್ಜು, ಕಬಾಬು, ರಸಮ್ಮು, ಮುದ್ದೆ, ಅನ್ನ ಸಾಂಬಾರು, ಪಾಯಸ, ವಡೆ, ಬಜ್ಜಿ, ಬೋಂಡ, ಪಾಯಸ ಇಷ್ಟೆಲ್ಲ ನಾನು ಮಾಡಬೇಕು. ಹಾಗಾಗಿ ನಾನು ಮಾಡೋ ಅಷ್ಟರಲ್ಲಿ ಸಂಜೆ ಹಾಗೆ ಬಿಡುತ್ತಲ್ವ, ಹಾಗಾಗಿ ಎಲ್ಲ ಬೇಗ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನನ್ನ ಮಕ್ಕಳು ಮನೇಲಿ ಇದ್ದಿದ್ದರೆ ಅವರೂ ನನಗೆ ಹೆಲ್ಪ್ ಮಾಡಿರೋರು. ಯಾಕಂದರೆ ಅವ್ರಿಗೆ ಇವತ್ತು ಕಾಲೇಜ್ ಇದೆ, ರಜೆ ಇಲ್ಲ. ಆದರೆ ಹಿಂದಿನ ದಿವಸನೇ ನನ್ನ ಮಗಳು ಬೆಳ್ಳುಳ್ಳಿ ಎಲ್ಲ ಸುಲ್ಕೊಟ್ಟಿದ್ಲು, ದೊಡ್ಡ ಮಗಳು. ಹಾಗಾಗಿ ನನಗೆ ನಾ ಅಡುಗೆ ಮಾಡೋವಾಗ ರಿಸ್ಕ್ ಆಗಿಲ್ಲ. ಬೆಳ್ಳುಳ್ಳಿ, ಈರುಳ್ಳಿ, ಶುಂಠಿ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ. ಹಿಂದಿ ಹಿಂದಿನ ದಿವಸನೇ ಬೆಳ್ಳುಳ್ಳಿ ಸುಲಿದಿದ್ಲು. ಅವತ್ತಿನ ದಿವಸ ಬೆಳಗ್ಗೆ ನಾನು ಈರುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಸಬ್ಬಕ್ಕಿ ಸೊಪ್ಪು, ಏನೇನು ಸೊಪ್ಪು ಮತ್ತು ಈರುಳ್ಳಿ ಎಲ್ಲ ಬೇಕೋ ಅದನ್ನೆಲ್ಲ ಕ್ಲೀನ್ ಮಾಡಿ ಒಂದು ಕಡೆ ನಾನು ಇಟ್ಕೊಂಡಿದ್ದೆ. ಹಾಗಾಗಿ ನನಗೆ ಅಡುಗೆ ಮಾಡೋವಾಗ ರಿಸ್ಕ್ ಆಗಿಲ್ಲ. ಯಾವ್ಯಾವುದಕ್ಕೆ ಏನೇನು ಪದಾರ್ಥ ಬೇಕೋ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ನಲ್ಲ, ಆವಾಗ ಕೈಗೆ ಏನೇನು ಬೇಕೋ ಎಲ್ಲ ಕ್ಲೀನಾಗಿ ಎತ್ತಿ ಹಾಕೋಬೋದು ಮತ್ತು ನಮಗೆ ಟೆನ್ಷನ್ ಇರಲ್ಲ. ಹಾಗಾಗಿ ನಾನು ಈ ಥರ ಮಾಡ್ಕೊತೀನಿ. ನಮ್ಮ ಮನೇಲಿ ನಮ್ಮತ್ತೆ ನಮ್ಮ ತ ತವ್ರ ಮನೆ ಕಡೆ ಹೇಗೆ ಮಾಡ್ತಾರೋ ನಾನು ಅದೇ ಥರ ರೂಢಿಸ್ಕೊಂಡು ಬಂದಿದ್ದೀನಿ. ಯಾಕಂದರೆ ಹಿರಿಯರು ಹೇಗೆ ರೂಢಿಸ್ಕೊಂಬಂದಿದ್ದಾರೋ ಅದೇ ಥರ ನಾವು ರೂಢಿಸ್ಕೊಂಡು ಹೋಗಬೇಕು. ನಮ್ಮ ಹಿರಿಯರು ಮಾಡಿರೋ ಥರನೇ ನಾವು ಮಾಡಬೇಕು. ಹಾಗಾಗಿ ನಾನು ಅದೇ ಥರ ಮಾಡ್ತೀನಿ.
ನಾನು ನಮ್ಮ ತಾಯಿ ಜೊತೆ ಸೇರಿಕೊಂಡು ಹಿರಿಯರಿಗೆ ಧೂಪ ಹಾಕೋವಾಗ, ನಾನು ನಮ್ಮ ತಾಯಿ ಜೊತೆ ಕೆಲಸ ಮಾಡೋವಾಗ ನಮ್ಮ ತಾಯಿ ಒಂದೊಂದು ಮಾತು ಹೇಳ್ತಾ ಇದ್ರು. ಅವ್ರ ಅತ್ತೆ ಮನೆಯಲ್ಲಿ ಹೇಗೆಲ್ಲ ಮಾಡ್ತಾ ಇದ್ರು, ನಾವು ಹೇಗೆಲ್ಲ ಮಾಡ್ತಾ ಇದ್ವಿ, ನಮ್ಮ ಅಜ್ಜಿ ಹೇಗೆ ಮಾಡಿಸ್ಕೊತಾ ಇದ್ರು ಅಂತ ಎಲ್ಲ ಹೇಳ್ತಾ ಇದ್ರು. ನಮ್ಮ ಅಜ್ಜಿಯವ್ರ ಕಡೆ ತುಂಬಾನೇ ಕಟ್ನಿಟ್ಟಾಗಿ ಮಾಡೋರಂತೆ. ಆ ಹಿರಿಯರಿಗೆ ಅಡುಗೆ ಮಾಡೋವಾಗ ಮಾತಾಡ್ತಾನೆ ಇರ್ಲಿಲ್ವಂತೆ. ಯಾಕಂದ್ರೆ ಅಡುಗೆ ಮಾಡೋವಾಗ ಮಾತಾಡಿದ್ರೆ ಅದರಲ್ಲಿ ಎಂಜಿಲು ಅಪ್ಪಿತಪ್ಪಿ ಬೀಳುತ್ತೆ ಅಂತ ಮಾತಾಡ್ತಾ ಇರ್ಲಿಲ್ವಂತೆ. ಮತ್ತೆ ಅವರು ಉಪವಾಸ ಇದ್ದು ಅಡುಗೆ ಮಾಡೋರು. ನಮ್ಮಮ್ಮ ನಮ್ಮ ಮನೇಲೂ ಅಷ್ಟೇ, ನಮ್ಮ ಅಜ್ಜಿ ತಾತಗೆ ಧೂಪ ಹಾಕೋವಾಗ ಅವ್ರ ಅತ್ತೆ ಹೇಗೆ ಹೇಳ್ಕೊಟ್ಟಿದಾರೋ ಅದೇ ಥರ ಮಾಡ್ತಾ ಇದ್ರು. ಹಾಗಾಗಿ ಈಗ ನಾನು ನಮ್ಮ ಅತ್ತೆ ಮನೇಲಿ ಹೇಗೆ ರೂಢಿಸ್ಕೊಂಬಂದಿದ್ದಾರೋ ಅದೇ ಥರ ನಾನು ರೂಢಿಸ್ಕೊಂಬಂದಿದ್ದೀನಿ. ಧೂಪ ಹಾಕೋ ಟೈಮಲ್ಲಿ ಏನಾದರೂ ಒಂದು ಮರ್ತು ಬಿಡ್ತೀವಿ. ಹಾಗಾಗಿ ಸಮಾಧಾನದಿಂದ ನಿಧಾನಕ್ಕೆ ನಾನು ಅಡುಗೆ ಮಾಡ್ತಾ ಇದ್ದೀನಿ. ಏನು ಏನೂ ಮರಿಬಾರ್ದು ಅಂದ್ಬಿಟ್ಟು ಎಲ್ಲ ಮುಂಚೆನೆ ಎತ್ತಿಕೊಂಡಿದ್ದೀನಿ. ನಾವು ಹಿರಿಯರಿಗೆ ಧೂಪ ಹಾಕೋವಾಗ ಮಟನ್ನು ಚಿಕನು ಎಲ್ಲ ನಮ್ಮ ಹಿಂದೂ ಅಂಗಡಿಯಲ್ಲೇ ತರ್ತೀವಿ. ಯಾಕಂದರೆ ನಾವು ಧೂಪ ಹಾಕೋವಾಗ ನಮ್ಮ ತವ್ರ ಮನೆ ಕಡೆ ಆಗಲಿ, ನಮ್ಮ ಯಜಮಾನ್ರ ಮನೆ ಕಡೆ ಆಗಲಿ ಹಿಂದೂ ಮಟನ್ ಸ್ಟಾಲಲ್ಲೇ ತರ್ತಾರೆ. ಅವತ್ತಿನ ದಿವಸ ಮಟನ್ ಸಾಂಬಾರಿಗೆಲ್ಲ ರೆಡಿ ಮಾಡಿ ಒಂದು ಕಡೆ ಕುಕ್ಕರ್ ಕೂಗಕ್ಕೆ ಇಟ್ಟಿದ್ದೀನಿ. ಈಗ ಕಾಳುಗೊಜ್ಜು ಮಾಡ್ಕೊತಾ ಇದ್ದೀನಿ. ಕಾಳುಗೊಜ್ಜು ಬೇಗ ಆಗ್ಬಿಡುತ್ತೆ. ಯಾಕಂದರೆ ಕಾಳುಗೊಜ್ಜು ನಾನು ಹಾಗೆ ವಿಷಿಲ್ ಹಾಕ್ಸಲ್ಲ, ಹಾಗೆ ಬೇಯಿಸ್ಕೊತೀನಿ. ಹಾಗಾಗಿ ಲೇಟ್ ಆಗುತ್ತೆ ಅಂದ್ಬಿಟ್ಟು ಒಂದು ಒಂದು ಕಡೆ ಕಾಳುಗೊಜ್ಜಿಗೆ ಇಕ್ತಾ ಇದ್ದೀನಿ. ಚಿ ಕಬಾಬ್ಗೆ ಚಿಕನ್ ಎಲ್ಲ ಮಿಕ್ಸ್ ಮಾಡಿ ನಮ್ಮ ಮನೆಯವರು ಇಟ್ಟಿದ್ದಾರೆ. ಈಗ ಲಾಸ್ಟಲ್ಲಿ ಬಜ್ಜಿ, ಬೋಂಡ, ವಡೆ ಹಾಕೋತಾ ಇದ್ದೀನಿ. ಅಡುಗೆ ಎಲ್ಲ ಮುಗಿಸ್ಕೊಂಡು ಬಂದು ಕೈಕಾಲು ಮುಖ ತೊಳ್ಕೊಂಡು ಈಗ ಫೋಟೋ ಎಲ್ಲ ಒರೆಸ್ಬಿಟ್ಟು ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನಮ್ಮನೆಯವರು ತಿಂಡಿಗಳು ಏನೇನು ಬೇಕು ಎಲ್ಲ ಬಟ್ಟೆ ಗಿಟ್ಟೆ ಎಲ್ಲ ಒಂದು ಕಡೆ ಜೋಡಿಸಿದ್ರು ಡೈನಿಂಗ್ ಟೇಬಲ್ ಮೇಲೆ. ಯಾಕಂದರೆ ನನಗೆ ಎತ್ಕೊಳಕ್ಕೆ ಸುಲಭ ಆಗುತ್ತೆ, ಮತ್ತು ನಾವು ಏನು ಮರಿಬಾರ್ದು ಅಂದ್ಬಿಟ್ಟು ಪ್ರತಿ ಒಂದೂ ಜೋಡಿಸಿಕ್ಕಿದ್ರು. ನೋಡಿ, ನೋಡ್ತಾ ಇರ್ಬೋದು ನೀವು, ಪ್ರತಿ ಒಂದು ತೆಗ್ದಿಟ್ಟಿದ್ದಾರೆ. ಪೂಜೆ ಸಾಮಾನು, ತಿಂಡಿಗಳು, ಇಸ್ತ್ರೆಲೆ ಎಲ್ಲ ಇಟ್ಟಿದ್ದಾರೆ. ಯಾಕಂದರೆ ಕ್ಲೀನಾಗಿ ಎಲ್ಲ ಎತ್ತಿ ಬೇಗ ಬೇಗ ಜೋಡ್ಸೋಣ ಅಂತ.
ಮತ್ತು ನಮ್ಮ ನೆನ್ ನೆಂಟರೆಲ್ಲ ಬಂದವರು ಕೆಲಸ ಎಲ್ಲ ಇರುತ್ತೆ ನೆಕ್ಸ್ಟ್ ಡೇ, ಅವರೆಲ್ಲ ಬೇಗ ಎದ್ದೋಗ್ಬೇಕಲ್ಲ, ಹಾಗಾಗಿ ಬೇಗ ಧೂಪ ಹಾಕಿದ್ರೆ ಬೇಗ ಊಟ ಎಲ್ಲ ಮಾಡಿಕೊಂಡು ಹೋಗ್ಬೋದಲ್ವ. ಹಾಗಾಗಿ ಹೊಸ ಬಟ್ಟೆ ಎಲ್ಲ ಒಂದು ಮೂರು ದಿವಸದ ಹಿಂದೆನೆ ನಾವೆಲ್ಲ ತೆಗ್ದಿಟ್ಟಿದ್ವಿ, ಮುಂಚೆನೇ ತೆಗ್ದಿಟ್ಟಿದ್ವಿ. ಸೀರೆ, towel, shirt piece, pant piece ಎಲ್ಲ ತೆಗ್ದಿಟ್ಟಿದ್ವಿ. ಹಾಗಾಗಿ ನಮಗೆ ರಿಸ್ಕ್ ಆಗಲ್ಲ. ನಾವು ಪ್ರತಿ ಸಲ ಮಾಡೋವಾಗಲೂ ಅಷ್ಟೇ ಒಂದು ನಾಲ್ಕೈದು ದಿವಸದ ಹಿಂದೆನೇ ಬಟ್ಟೆ ಎಲ್ಲ ತೆಗ್ದಿಟ್ಬಿಟ್ಟಿರ್ತೀವಿ. ಇಲ್ಲಾಂದರೆ ಒಂದು ವಾರಕ್ಕಿಂತ ಮುಂಚೆನೇ ತೆಗ್ದಿಟ್ಟಿರ್ತೀವಿ. ಇಲ್ಲ ಏನಾದರೂ ಫಂಕ್ಷನ್ ಮಾಡಿದಾಗ ಸ್ಯಾರೀಸ್ ಏನಾದರೂ ಮಿಕ್ಕಿದ್ರೆ ಮಿಕ್ಕಿದ್ದು ನೋಡಿಕೊಂಡು ಬಟ್ಟೆನ ತಗೊತೀವಿ. ಹಿರಿಯರಿಗೆ ಧೂಪ ಹಾಕೋ ಹಬ್ಬನ ನಮ್ಮಮ್ಮ ಹೇಳ್ತಾ ಇದ್ರು, ನಾವು ಎಷ್ಟೇ ಕಷ್ಟದಲ್ಲಿ ಇರಲಿ ನಮ್ಮ ಉಡ್ದಾರ ಆದರೂ ಮಾರಿಬಿಟ್ಟು ನಾವು ಹಿರಿಯರಿಗೆ ಧೂಪ ಹಾಕಬೇಕು. ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಇಕ್ಕಿ ನಾವು ಹಿರಿಯರಿಗೆ ಧೂಪ ಹಾಕ್ಲೇಬೇಕು ಅಂತ ಹೇಳ್ತಾ ಇದ್ರು. ಇಲ್ಲ ಅಂದರೆ ನಾವು ಒಂದಲ್ಲ ಒಂದು ಕಷ್ಟನ ಅನುಭವಿಸ್ಬೇಕಾಗುತ್ತೆ. ಹಾಗಾಗಿ ನಮ್ಮ ಹಿರಿಯರಿಗೆ ಫಸ್ಟು ನಾವು ಧೂಪ ಹಾಕಬೇಕು. ಮತ್ತು ನಾವು ಏನೇ ಒಂದು ಹಬ್ಬ ಆಗಲಿ, ಒಂದು ಏನಾದರೂ ಒಳ್ಳೆ ಫಂಕ್ಷನ್ ಮಾಡಲಿ, ನಾವು ಹಿರಿಯರನ್ನ ನೆನೆಸ್ಕೊಂಡು ಫಸ್ಟು ಆಮೇಲೆ ಮುಂದಿನ ಹಬ್ಬ ಮಾಡೋದು. ಹಾಗಾಗಿ ನಾವು ಫಸ್ಟು ನಮ್ಮ ಹಿರಿಯರ ಆಶೀರ್ವಾದ ನಮ್ಮ ಮೇಲಿದ್ರೆ ಆ ಹಿರಿಯರೇ ನಮ್ಮನ್ನ ಏನೇ ಕಷ್ಟ ಬರಲಿ ಕಾಪಾಡ್ತಾರೆ ಅಂತ ನಮ್ಮ ತಾಯಿ ನನಗೆ ಹೇಳ್ತಾ. ಕಾಲೇಜಿಂದ ನನ್ನ ಮಕ್ಕಳು ಬಂದರು, ಮತ್ತು ನಮ್ಮ ಮನೆಯವರು ಅದಕ್ಕಿಂತ ಮುಂಚೆನೇ ಬಂದಿದ್ದರು. ಅವರು ಎಲ್ಲ ಕೈ ಕೈಗೆ ಕೆಲಸ ಮಾಡಿದ್ದಕ್ಕೆ ಎಲ್ಲರೂ ಸೇರಿ ಎಲ್ಲ ಒಂದೊಂದು ಕೆಲಸ ಡಿವೈಡ್ ಮಾಡ್ಕೊಂಡಿದ್ರಿಂದ ಎಲ್ಲ ಕೆಲಸ ಬೇಗ ಬೇಗ ಆಯಿತು. ಒಬ್ಬೊಬ್ಬರ ಮನೇಲಿ ಒಂದೊಂದು ಥರ ಪದ್ಧತಿ ಇರುತ್ತೆ, ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನಮ್ಮ ಮನೇಲಿ ಈ ಥರ ಪದ್ಧತಿ ಇದೆ, ಹಾಗಾಗಿ ನಾವು ಈ ಥರ ಮಾಡ್ತೀವಿ.
ಎಲ್ಲ ಬಟ್ಟೆ ಗಿಟ್ಟೆ ಎಲ್ಲ ಜೋಡಿಸಿ, ಎಲೆಯಲ್ಲೆಲ್ಲ ಬಡಿಸಿ, ಮಟನ್ ಸಾಂಬಾರು, ಚಿಕನ್ ಗ್ರೇವಿ, ಕಾಳುಗೊಜ್ಜು, ಕಬಾಬು, ಮುದ್ದೆ, ಅನ್ನ, ರಸ, ಬಜ್ಜಿ, ಬೋಂಡ, ವಡೆ, ಪಾಯಸ ಇಷ್ಟು ಮಾಡಿದ್ದೆ. ಹಣ್ಣುಗಳು ಮತ್ತು ತಿಂಡಿಗಳು ಎಲ್ಲ ಇಟ್ಟಿದ್ವಿ. ಈಗ ಎಲ್ಲ ರೆಡಿ ಆಯಿತು. ದೀಪ ಹಚ್ತಾ ಇದ್ದೀನಿ. ದೀಪ ಹಚ್ಚಿ, ಕಡ್ಡಿ ಹಚ್ಚಿ, ಕಾಯಿ ಒಡೆದು ಧೂಪ ಹಾಕ್ತೀವಿ. ನಮ್ಮನೆಗೆ ಬಂದಿರೋ ನೆಂಟರನ್ನ ನಾನು ಯಾವುದೇ ಥರ ವೀಡಿಯೋ ಮಾಡಿಲ್ಲ, ಯಾಕಂದರೆ ಅವ್ರಿಗೆ ಒಂಥರ ಮುಜುಗರ ಇರುತ್ತೆ, ವೀಡಿಯೋದಲ್ಲಿ ಬರಲ್ಲ. ಹಾಗಾಗಿ ನಾನು ಯಾವುದೇ ಥರ ವೀಡಿಯೋ ಮಾಡಿಲ್ಲ. ನಾವು ಏನು ಪೂಜೆ ಮಾಡಿದ್ವಿ ಅದನ್ನು ಮಾತ್ರ ನಾನು ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈಗ ಎಲ್ಲ ಪೂಜೆ, ಎಲ್ಲ ಊಟ ಗೀಟ ಎಲ್ಲ ಆಯಿತು. ಎಲ್ಲ ನೆಂಟರೆಲ್ಲ ಹೋದ್ರು. ಈಗ ಟೈಮ್ ಬಂದು ಹನ್ನೊಂದುವರೆ ಆಗಿದೆ. ಕಿಚನ್ ಎಲ್ಲ ಗಲೀಜಾಗಿದೆ, ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ನಾನು ಮಲ್ಗೋಣ ಅಂದ್ಬಿಟ್ಟು ನಾನು ಇನ್ನೂ ಎದ್ದಿದ್ದೀನಿ. ಯಾಕಂದರೆ ಕಿಚನ್ ಎಲ್ಲ ಕ್ಲೀನ್ ಆದ್ರೇ ಸಮಾಧಾನ, ಮತ್ತು ಬೆಳಗ್ಗೆ ನಾವು ಎದ್ದು ಅಡುಗೆ ಮಾಡೋಕ್ಕೆ ನಮಗೊಂಥರ ಮೈಂಡು ಫ್ರೆಶ್ ಇರುತ್ತೆ. ಹಾಗಾಗಿ ನಾನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಈಗ ಕಿಚನ್ ಎಲ್ಲ ಕ್ಲೀನ್ ಆಯಿತು. ಮತ್ತು ನಾನು ನಿಮಗೆ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಯಾರೆಲ್ಲ ನನ್ನ ವೀಡಿಯೋ ನೋಡಿದ್ರು ಅವ್ರಿಗೆಲ್ಲ ತುಂಬಾ ಧನ್ಯವಾದಗಳು.